ಎಲ್ಲ ಪ್ರೇಕ್ಷಕರಿಗೂ LIVE MEDIA ದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ಥಂಬ್ನೇಲ್ನಲ್ಲಿ ಕಂಡಂತೆಯೇ ಭಾರತವನ್ನೇ ಬೆಚ್ಚಿ ಬೀಳಿಸಿದಂತಹ ಒಂದು ದುರ್ಘಟನೆಯ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ನಿಮಗೆಲ್ಲರಿಗೂ ತಿಳಿದಿರುವಂತೆಯೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನಂದು ಭಾರತದ ಜಮ್ಮು ಕಾಶ್ಮೀರದಲ್ಲಿ ಇಪ್ಪತ್ತಾರು ಪ್ರವಾಸಿಗರನ್ನು ಭಯೋತ್ಪಾದಕರು ಕೊಂದು ಹಾಕಿದ ಘಟನೆಯು ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿದ್ದಾಗಿದೆ. ಅದೇ ರೀತಿಯಲ್ಲಿ ಇಪ್ಪತ್ತು ಜನರು ಇನ್ನೂ ಕೂಡ ಅಪಾಯದ ಸ್ಥಿತಿಯಲ್ಲಿದ್ದಾರೆ. ಭಾರತ ಸರ್ಕಾರವು ಈ ಭಯೋತ್ಪಾದಕರಿಗೆ ತಕ್ಕ ಪಾಠವನ್ನು ಕಲಿಸಲು ಮುಂದಾಗಿದೆ. ಇನ್ನು ಈ ಕೃತ್ಯವನ್ನು ಮಾಡಿದವರು ಯಾರು ಅಥವಾ ಈ ಭಯೋತ್ಪಾದಕರನ್ನು ಈ ಭಾರತಕ್ಕೆ ಕಳಿಸಿದವರು ಯಾರು ಎಂದು ಇನ್ವೆಸ್ಟಿಗೇಷನ್ ಮಾಡಿದಾಗ ಸಿಕ್ಕಿದ ಮಾಹಿತಿಗಳು ಸೈಫುಲ್ಲಾ ಕಸೂರಿ ಎಂಬ ಈ ಕಾಣುವಂತಹ ವ್ಯಕ್ತಿಯಾಗಿದ್ದಾರೆ. ಈ ಸೈಫುಲ್ಲಾ ಕಸೂರಿರವರು ಅತಿ ಹೆಚ್ಚು ಭಯೋತ್ಪಾದನಾ ಕೃತ್ಯಗಳನ್ನು ಮಾಡಿದ್ದಾರೆ. ಏಳೆಂಟು ವರ್ಷಗಳ ಮುಂಚೆ ನಡೆದ ಪುಲ್ವಾಮಾ ದಾಳಿಯ ಹಿಂದೆಯೂ ಕೂಡ ಈ ಸೈಫುಲ್ಲಾ ಕಸೂರಿರವರೇ ಇದ್ದಾರೆ ಎಂಬ ಮಾಹಿತಿಗಳು ಕೂಡ ಇದೆ. ಡೆಪ್ಯೂಟಿ ಮಿನಿಸ್ಟರ್ರ ಬಲಗೈಯಾದಂತಹ ಈ ಸೈಫುಲ್ಲಾ ಕಸೂರಿರವರು ಅನೇಕ ಉಗ್ರವಾದಿಗಳನ್ನು ಅಥವಾ ಭೀಕರವಾದಿಗಳನ್ನು ಉಂಟು ಮಾಡಿಕೊಂಡು ಅವರಿಗೆ ಬೇಕಾದ ಸಲಹೆಗಳನ್ನು ನೀಡಿಕೊಂಡು ಭಾರತದ ಬಾರ್ಡರ್ನಲ್ಲಿರುವಂತಹ ಪಾಕಿಸ್ತಾನಿ ಸೈನಿಕರ ಸಹಾಯದೊಂದಿಗೆ ಜಮ್ಮು ಕಾಶ್ಮೀರಕ್ಕೆ ಅಥವಾ ಭಾರತಕ್ಕೆ ಅನೇಕ ಉಗ್ರವಾದಿಗಳನ್ನು ಕಳಿಸಿಕೊಂಡು ಅಲ್ಲಿ ಭಾರತೀಯರನ್ನು ಕೊಂದು ಹಾಕಲು ಬೇಕಾಗಿ ಸಲಹೆಗಳನ್ನು ನೀಡುತ್ತಿದ್ದಾರೆ. ಮತ್ತೊಂದು ವಿಷಯವೇನೆಂದರೆ, ನೀವು ಈಗಷ್ಟೇ ಥಂಬ್ನೇಲ್ನಲ್ಲಿ ಕಂಡಂತೆಯೇ ಭಾರತೀಯ ಪ್ರಜೆಗಳನ್ನು ಕೊಂದು ನಿಮಗೆ ದೇವರ ಹತ್ತಿರದಿಂದ ಪ್ರತಿಫಲವು ಲಭಿಸುವುದು ಎಂಬ ಒಂದು ಹೇಳಿಕೆಗಳನ್ನು ಕೂಡ ಪಾಕಿಸ್ತಾನಿ ಉಗ್ರವಾದಿಗಳಿಗೆ ನೀಡಿಕೊಂಡು ಅವರು ಈ ಟೆರರಿಸಂಗೆ ಪ್ರಚೋದನೆಯನ್ನು ನೀಡುತ್ತಾರೆ. ಭಾರತವು ಈಗಾಗಲೇ ನಾಲ್ಕು ಉಗ್ರವಾದಿಗಳ ಫೋಟೋವನ್ನು ಬಿಡುಗಡೆಗೊಳಿಸಿ ಇಪ್ಪತ್ತು ಲಕ್ಷ ಬಹುಮಾನವನ್ನು ಆ ಪಾಕಿಸ್ತಾನಿ ಉಗ್ರವಾದಿಗಳನ್ನು ಕಂಡುಹಿಡಿಯುವವರಿಗೆ ಘೋಷಿಸಿಯಾಗಿದೆ. ಅದೇ ರೀತಿ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಲು ಭಾರತ ಸರ್ಕಾರವು ಮುಂದಾಗಿದೆ. ಭಾರತವನ್ನು ಮಾತೆ ಎಂದು ಭಾರತೀಯ ಪ್ರಜೆಗಳು ಕರೆಯುತ್ತಾರೆ. ಯಾಕೆಂದರೆ ಅದೊಂದು ಮನುಷ್ಯ ರೂಪದಲ್ಲಿರುವಂತಹ ಒಂದು ದೇಶವಾಗಿದೆ. ಭಾರತದ ಭೂಪಟವನ್ನೊಮ್ಮೆ ತೆಗೆದು ನೋಡಿದರೆ ನಮಗೆ ಕಾಣಬಹುದು, ಭಾರತದ ಮೇಲೆ ಭಾಗವಾದ ಕಾಶ್ಮೀರ, ಆ ಭಾಗವು ಭಾರತೀಯ ತಲೆಯಾಗಿದೆ, ಭಾರತದ ತಲೆಯಾಗಿದ್ದು, ಅದೇ ರೀತಿಯಲ್ಲಿ ಕಾಲುಗಳು ಕೇರಳ, ಕರ್ನಾಟಕ, ತಮಿಳುನಾಡು ಭಾಗದಲ್ಲಾಗಿದೆ. ಅದೇ ರೀತಿ ಕೈಗಳು ಬಿಹಾರ ಹಾಗೂ ಗುಜರಾತ್ ಭಾಗದಲ್ಲಿರುವಂತಹ ಆ ಭಾಗಗಳಾಗಿದೆ. ಹೀಗೆ ಭಾರತದ ಭೂಪಟವನ್ನು ಕಂಡುಕೊಂಡು ಭಾರತವನ್ನೊಂದು ಮನುಷ್ಯ ರೂಪದಲ್ಲಿ ಚಿತ್ರೀಕರಿಸಿ ಭಾರತವನ್ನು ಭಾರತೀಯ ಮಾತೆ, ಭಾರತ ಮಾತೆ ಎಂದು ಭಾರತೀಯರು ಕರೆಯುತ್ತಾರೆ. ಭಾರತವು ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತವನ್ನೇ ಕೊಡಲು ಬೇಕಾಗಿ ಮುಂದಾಗಿದೆ. ಭಾರತೀಯ ಸೈನ್ಯಗಳು ಹಾಗೂ ಭಾರತೀಯ ರಾಜಕೀಯ ನೇತಾರರು ಈಗಾಗಲೇ ಚರ್ಚೆಗಳನ್ನು ನಡೆಸುತ್ತಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಪದ್ಧತಿಗಳನ್ನು, ಉದಾಹರಣೆಗೆ ಹೇಳುವುದಾದರೆ ಸಿಂಧೂ ಜಲ, ಸಿಂಧೂ ಜಲವನ್ನು ಅರವತ್ತು ವರ್ಷಗಳ ಮುಂಚೆಯೇ ಪಾಕಿಸ್ತಾನಕ್ಕೆ ಭಾರತವು ನೀಡುತ್ತಿದ್ದು, ಇದೀಗ ಆ ಸಿಂಧೂ ಜಲವನ್ನೇ ರದ್ದುಗೊಳಿಸಿದೆ. ಇನ್ನು ಮುಂದೆ ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಕುಡಿಯುವ ನೀರು ಕೂಡ ನೀಡಲ್ಲ ಎಂಬ ಒಂದು ಮಹತ್ವದ ತೀರ್ಮಾನವನ್ನು ಭಾರತೀಯ ನೇತಾರರು ತೆಗೆದಿದ್ದಾರೆ. ಅದೇ ರೀತಿಯಲ್ಲಿ ಭಾರತ ಪಾಕಿಸ್ತಾನ ಬಾರ್ಡರ್ಗಳನ್ನು ಬಂದ್ ಮಾಡಿದ್ದಾರೆ. ಉದಾಹರಣೆಗೆ ವಾಘಾ ಬಾರ್ಡರ್ನಂತಹ ಬಾರ್ಡರ್ಗಳನ್ನು ಬಂದ್ ಮಾಡಿದ್ದಾರೆ. ಅದೇ ರೀತಿ ಪಾಕಿಸ್ತಾನಿ ಪ್ರಜೆಗಳಿಗೆ ಇನ್ನು ಮುಂದೆ ಭಾರತೀಯ ವೀಸಾವು ಲಭಿಸಲ್ಲ, ಅದನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಅದೇ ರೀತಿ ಭಾರತದಲ್ಲಿರುವಂತಹ ಪಾಕಿಸ್ತಾನಿ ಪ್ರಜೆಗಳು ಇಪ್ಪತ್ನಾಲ್ಕು ಗಂಟೆಗಳ ಮುಂಚೆ ಭಾರತ ಬಿಟ್ಟು ತೊಲಗಬೇಕು ಎಂಬಂತಹ ಒಂದು ಮಹತ್ವದ ನಿರ್ಧಾರಗಳನ್ನು ಕೂಡ ಭಾರತೀಯ ರಾಜಕೀಯ ನೇತಾರರು ಈಗಾಗಲೇ ತೆಗೆದಿದ್ದಾರೆ. ಈ ಸೈಫುಲ್ಲಾ ಕಸೂರಿರವರಿಗೆ ಪಾಕಿಸ್ತಾನಿ ಸೈನಿಕರೊಂದಿಗೆ ಬಹಳ ಅಧಿಕ ರೀತಿಯಲ್ಲಿ ನಂಟು ಇದ್ದುಕೊಂಡು, ಅದೇ ರೀತಿಯಲ್ಲಿ ಪಾಕಿಸ್ತಾನಿ ರಾಜಕೀಯ ನೇತಾರರೊಂದಿಗೂ ಕೂಡ ಬಹಳ ಒಳ್ಳೆಯ ನಂಟಿದೆ. ಹಾಗೂ ವಾಘಾ ಬಾರ್ಡರ್ನ ಹತ್ತಿರದಲ್ಲಿರುವಂತಹ ಪ್ರದೇಶದಲ್ಲಿರುವಂತಹ ಅತಿ ದೊಡ್ಡ ಭೀಕರವಾದಿ ಸಂಘಟನೆಯ ನೇತೃತ್ವವೂ ಕೂಡ ಈ ಸೈಫುಲ್ಲಾ ಕಸೂರಿರವರೇ ಆಗಿದ್ದಾರೆ. ಇನ್ನು ಈ ಕೃತ್ಯದ ಕುರಿತು ಭಾರತವಿಡೀ ಚರ್ಚೆಯಾಗುತ್ತಿದ್ದು, ಹಲವಾರು ಜನರು ಹಲವಾರು ರೀತಿಯಲ್ಲಿ ಈ ವಿಷಯದ ಕುರಿತು ಚರ್ಚೆಗಳನ್ನು ಮಾಡುತ್ತಿದ್ದಾರೆ. ಉದಾಹರಣೆಗೆ ಕೆಲವು ಜನರು ಇದನ್ನು ರಾಜಕೀಯವಾಗಿ ತೆಗೆಯುತ್ತಿದ್ದಾರೆ, ಕೆಲವು ಜನ ಜನರು ಧರ್ಮಾಧಾರಿತವಾಗಿ ತೆಗೆಯುತ್ತಿದ್ದಾರೆ. ಅಂದರೆ ಇದು ಮುಸ್ಲಿಮರು, ಈ ಭೀಕರವಾದಿಗಳು ಮುಸ್ಲಿಮರು, ಮುಸ್ಲಿಮರು ಮಾಡುವಂತಹ ಕೃತ್ಯಗಳು ಎಂದು ಇಸ್ಲಾಮನ್ನು ಅವರು ದೂಷಿಸುತ್ತಿದ್ದಾರೆ. ಅದಕ್ಕೆ ನನಗೆ ಹೇಳಲಿಕ್ಕಿರುವುದು, ನಾವು ಯಾವುದೇ ರೀತಿಯಲ್ಲೂ ಧರ್ಮಾಧಾರಿತವಾಗಿ ಈ ವಿಷಯವನ್ನು ತೆಗೆಯಬಾರದು. ಯಾಕೆಂದರೆ ಇಲ್ಲಿ ಮೃತಪಟ್ಟವರು, ಮೃತಪಟ್ಟ ಇಪ್ಪತ್ತಾರು ಜನರು ಕೂಡ ಭಾರತೀಯರು, ನಾವು ಕೂಡ ಭಾರತೀಯರು, ಭಾರತೀಯರೆಲ್ಲರೂ ಕೂಡ ಸಹೋದರ ಸಹೋದರಿಯರು. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಮುಸ್ಲಿಂ, ಹಿಂದೂ, ಕ್ರಿಶ್ಚಿಯನ್, ಜೈನ, ಬುದ್ಧ ಎಂಬ ರೀತಿಯಲ್ಲಿ ಧರ್ಮದ ಕುರಿತು ಹೇಳದೆ, ಧರ್ಮವನ್ನು ನೋಡದೆ ಒಗ್ಗಟ್ಟಾಗಿಕೊಂಡು ಈ ಪಾಕಿಸ್ತಾನಿ ಉಗ್ರವಾದಿಗಳ ಮೇಲೆ ತಿರುಗಿ ಅಟ್ಯಾಕನ್ನು ಮಾಡಬೇಕಿದೆ. ಅವರಿಗೆ ತಕ್ಕ ರೀತಿಯಲ್ಲಿ ಪಾಠವನ್ನು ಕಲಿಸಬೇಕಿದೆ, ಉಗ್ರವಾದಿಗಳನ್ನು ಕೊಂದು ಹಾಕಬೇಕಿದೆ. ಅದಕ್ಕೆ ನಾವು ಈ ಒಳ ಒಳಗೆ ಜಗಳವನ್ನು ಮೊದಲನೆಯದಾಗಿ ನಿಲ್ಲಿಸಬೇಕು. ಯಾವುದೇ ಧರ್ಮವೂ ಕೂಡ ಹಿಂಸಾಚಾರವನ್ನು ಕಲಿಸುವುದಿಲ್ಲ. ಇನ್ನು ಯಾವುದಾದರೂ ಧರ್ಮದ ವೇಷಗಳನ್ನು ಧರಿಸಿ ಅಥವಾ ಯಾವುದಾದರೂ ಧರ್ಮದಲ್ಲಿರುವಂತಹ ಹೆಸರುಗಳನ್ನು ಬಳಸುತ್ತಾ ಹೆಸರುಗಳನ್ನಿಟ್ಟುಕೊಂಡು ಅವರು ಯಾವುದಾದರೂ ಭಯೋತ್ಪಾದನಾ ಕೃತ್ಯಗಳನ್ನು ಮಾಡಿದರೆ ಅಥವಾ ಹಿಂಸಾಚಾರವನ್ನು ಮಾಡಿದರೆ ಅದು ಅವರಿಗೆ ಆ ಧರ್ಮವು ಕಲಿಸುವುದಲ್ಲ. ಅವರು ಆ ಧರ್ಮದಲ್ಲಿದ್ದುಕೊಂಡು ಆ ಧರ್ಮದ ವಿರುದ್ಧವಾಗಿ ಮಾಡುವಂತಹ ಪ್ರಕ್ರಿಯೆಗಳಾಗಿದೆ. ಆದ್ದರಿಂದ ಆ ಧರ್ಮದ ಹೆಸರಿನಲ್ಲಿ ಅವರನ್ನು ಯಾವುದೇ ರೀತಿಯಲ್ಲೂ ಕೂಡ ನಾವು ಕಾಣಬಾರದು. ಉದಾಹರಣೆಗೆ ಈ ಕೃತ್ಯ, ಈ ಕೃತ್ಯಗಳನ್ನು ಮಾಡಿದವರು ಇಸ್ಲಾಮಿಕ ವೇಷಣವನ್ನು ದ ವೇಷಭೂಷಣವನ್ನು ಧರಿಸಿದವರಾಗಿರಬಹುದು. ಅದೇ ರೀತಿಯಲ್ಲಿ ಇಸ್ಲಾಮಿಕ ಹೆಸರಿನಲ್ಲಿರುವಂತಹ ಸಂಘಟನೆಯಲ್ಲಿ ಪ್ರವರ್ತಿಸುವವರಾಗಿರಬಹುದು. ಅದೇ ರೀತಿಯಲ್ಲಿ ಟೋಪಿಯನ್ನು ಧರಿಸುವವರಾಗಿರಬಹುದು, ಗಡ್ಡ ಬಿಟ್ಟವರಾಗಿರಬಹುದು. ಈ ಕಾರಣದಿಂದ ಇವರಿಗೆ ಇಸ್ಲಾಂ ಆ ರೀತಿಯಲ್ಲಿ ಕಲಿಸುತ್ತಿದೆ ಎಂದು ನಾವು ಯಾರೂ ಕೂಡ ಬಣ್ಣಿಸಬಾರದು. ಯಾಕಂದರೆ ಇಸ್ಲಾಂ ಎಲ್ಲಿಯೂ ಕೂಡ ಹಿಂಸಾಚಾರವನ್ನು ಪ್ರಚೋದಿಸುವುದಿಲ್ಲ, ಹೊರತು ಎಲ್ಲ ಕಡೆಗಳಲ್ಲೂ ಕೂಡ ಇಸ್ಲಾಂ ಹಿಂಸಾಚಾರವನ್ನು ತಡೆಯುವುದು ಮಾತ್ರವಾಗಿದೆ ಮಾಡುವುದು. ಅದೇ ರೀತಿಯಲ್ಲಿ ಹಿಂದೂ ಧರ್ಮವೂ ಕೂಡ, ಎಲ್ಲ ಧರ್ಮಗಳು ಕೂಡ ಹೇಳುವುದು ಹಿಂಸಾಚಾರವನ್ನು ನೀವು ಮಾಡಬಾರದು, ಹಿಂಸಾಚಾರವನ್ನು ತಡೆಯಬೇಕು, ಹಿಂಸಾಚಾರವನ್ನು ಬಿಡಬೇಕು, ನೀವು ಎಲ್ಲಿಯೂ ಕೂಡ ಅಹಿಂಸೆಯಿಂದ ನೀವು ಹೋರಾಡಬೇಕು ಎಂಬ ರೀತಿಯಲ್ಲಾಗಿದೆ ಎಲ್ಲ ಧರ್ಮಗಳು ಕೂಡ ಪ್ರಚೋದಿಸುವುದು. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ ಎಂಬಂತಹ ಬಸವಣ್ಣರವರ ಎರಡು ವಾಕ್ಯಗಳು ನಮಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನೆನಪಿಗೆ ಬರುತ್ತೆ. ಇನ್ನು ಈ ಘಟನೆಯ ಕುರಿತಿರುವ ಮತ್ತೊಂದು ಚರ್ಚೆ ಏನೆಂದರೆ, ಹೇಗೆ ಈ ಉಗ್ರವಾದಿಗಳು ಭಾರತದ ಒಳಗೆ ನುಸುಳಿ ಬಂದರು? ಅದೇ ರೀತಿ ಈ ಭಾರತ ಪಾಕಿಸ್ತಾನ ಬಾರ್ಡರ್ನಿಂದ ಎಂಬತ್ತು ಕಿಲೋಮೀಟರ್ಗಳ ಈಚೆ ಬದಿಯಲ್ಲಾಗಿದೆ, ಅಥವಾ ಎಂಬತ್ತು ಕಿಲೋಮೀಟರ್ಗಳನ್ನು ದಾಟಿ ಬಾರ್ಡರ್ನಿಂದ ದಾಟಿ ಅವರು ಭಾರತದ ಒಳಗೆ ನುಸುಳಿ ಬಂದಿದ್ದಾರೆ. ಇಷ್ಟೊಂದು ಸೈನಿಕರು ಈ ಜಮ್ಮು ಕಾಶ್ಮೀರದಲ್ಲಿ, ಈ ಜಮ್ಮು ಕಾಶ್ಮೀರದ ಬಾರ್ಡರ್ನಲ್ಲಿ ಇರುವಾಗ ಹೇಗೆ ಇವರು ನುಸುಳಿದರು ಎಂಬಂತಹ ಒಂದು ಪ್ರಶ್ನೆಯು ಇಲ್ಲಿ ಬಾಕಿಯಾಗುತ್ತಿದೆ. ಅದೇ ರೀತಿ ತ್ರೀ ಸೆವೆಂಟಿ ಕಾಯ್ದೆಯನ್ನು ಜಮ್ಮು ಕಾಶ್ಮೀರದಿಂದ ತೆಗೆದು ಈ ಕೇಂದ್ರ ಸರ್ಕಾರವು ಅವರಿಗೆ ಎಲ್ಲ ರೀತಿಯ ಪ್ರೊಟೆಕ್ಷನನ್ನು ನಾವು ನೀಡುತ್ತೇವೆ ಎಂದು ಹೇಳಿ, ಇನ್ನು ಯಾವುದೇ ರೀತಿಯಲ್ಲೂ ಇಲ್ಲಿ ಭಯೋತ್ಪಾದನೆಗಳು ಉಂಟಾಗಲ್ಲ ಎಂಬ ಮಾತುಗಳನ್ನು ನೀಡಿ ಪುಲ್ವಾಮಾ ದಾಳಿಯು ಉಂಟಾಯಿತು. ಅದೇ ರೀತಿಯಲ್ಲಿ ಪಹಲ್ pahalgam ದಾಳಿಯು ಕೂಡ ಇದೀಗ ಏಪ್ರಿಲ್ ಇಪ್ಪತ್ತನೇ ಇಪ್ಪತ್ತೆರಡನೇ ತಾರೀಕಿನಂದು ಕೂಡ ನಡೆಯಿತು. ಈ ಕುರಿತು ಕೇಂದ್ರ ಸರ್ಕಾರದ ನಿಲುವೇನು, ಕೇಂದ್ರ ಸರ್ಕಾರವು ಹೇಗೆ ಇದಕ್ಕೆ ಉತ್ತರಿಸುತ್ತದೆ ಎಂಬುದಾಗಿದೆ ಮತ್ತೊಂದು ರೀತಿಯಲ್ಲಿ ನಡೆಯುವಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೆಯುವಂತಹ ಮತ್ತೊಂದು ಚರ್ಚೆ ಎಂಬುದು. ಕೊನೆಯದಾಗಿ ನಮಗೆ ಹೇಳಲಿಕ್ಕಿರುವುದು, ಭಾರತವು ಜಾತ್ಯತೀತ ದೇಶ. ಇಲ್ಲಿ ಯಾವುದೇ ಧರ್ಮಕ್ಕೆ ಪ್ರತ್ಯೇಕ ಪರಿಗಣನೆ ಇಲ್ಲ, ಯಾವುದೇ ರಾಜಕೀಯ ಪಾರ್ಟಿಗಳಿಗೂ ಪ್ರತ್ಯೇಕ ಪರಿಗಣನೆ ಇಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ಧರ್ಮವಿಲ್ಲ, ಜಾತಿ ಇಲ್ಲ, ಯಾವುದೇ ಭೇದ ಭಾವಗಳು ಕೂಡ ಇಲ್ಲ. ಎಲ್ಲರೂ ಕೂಡ ಭಾರತೀಯರು, ಭಾರತೀಯರೆಲ್ಲರೂ ಕೂಡ ಸಮಾನರು, ಒಂದೇ ತಾಯ ಮಕ್ಕಳಂತೆ ಇರಬೇಕು. ಆದ್ದರಿಂದ ಈ ಘಟನೆಯ ವಿರುದ್ಧವಾಗಿ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಪಾರ್ಟಿಯವರು ಕೂಡ ಒಗ್ಗಟ್ಟಿನಿಂದ ನಿಂತುಕೊಂಡು ಈ ಉಗ್ರವಾದಿಗಳನ್ನು ಒದ್ದು ಹೊರಗಾಕಬೇಕು, ಪಾಕಿಸ್ತಾನಿ ಭೀಕರವಾದಿಗಳನ್ನು ಕೊಂದು ಹಾಕಬೇಕು. ಇದಕ್ಕೆ ಬೇಕಾಗಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಬಲವಾಗಿ ನಿಲ್ಲೋಣ ಎಂದು ಹೇಳುತ್ತಾ ಪುಟ್ಟ ವಿಡಿಯೋಗೆ ವಿರಾಮ.